ಸರ್, ಈಗ ಇವತ್ತು ಮುದ್ದಹನುಮೇಗೌಡರು ಭೇಟಿ ಕೊಟ್ಟಿದ್ರು ಮನೆಗೆ.
ಮುದ್ದಹನುಮೇಗೌಡರು ಭೇಟಿ.
ಮುದ್ದಹನುಮೇಗೌಡ ಅದು ಯಾವುದೋ ಹೆಬ್ಬೂರು ತಾಲೂರವ್ರದ್ದು ಸಾಲದ್ದು ಹೇಳ್ತಾಯಿದ್ರು ಫೋನಲ್ಲಿ ಅವಾಗವಾಗ. ನಾನು ಮಾಡಿರಲಿಲ್ಲ, ಯಾಕೆಂದರೆ ಅವರು ನಮಗೆ ಮೊದಲು ವಿಶ್ವಾಸವಾಗಿದ್ದೋ ಮಾಡ್ತಾಯಿದ್ದೆ, ಈಗ ವಿಶ್ವಾಸ ಇಲ್ಲ ಅವರು ಬೇರೆ ಪಾರ್ಟಿಗೆ ಹೋದ್ಮೇಲೆ. ಅದಕ್ಕೆ ಖುದ್ದಾಗಿ ರಿಕ್ವೆಸ್ಟ್ ಮಾಡೋಕ್ಕೆ ಬಂದವ್ರೆ ಅಷ್ಟೇ.
ಏನು ಸಾಲ ಸರ್? ಏನು ಸರ್?
ಹಾಂ, MT loan ರೀ, MT loan Srinivasaiah ಅಂತ ಯಾರೋ ಒಬ್ಬ ಅಲ್ಲಿ ಅವರು
ಸರ್ ಈಗ ಅಲ್ಲ ಸರ್, ತಡರಾತ್ರಿ KPCC ಅಧ್ಯಕ್ಷ DK Shivakumar ಅವ್ರ ಮನೆಗೆ ಭೇಟಿ ಮಾಡಿ ಮುದ್ದಹನುಮೇಗೌಡರು ಅವ್ರ ಜೊತೆ ಚರ್ಚೆ ನಡೆಸಿರ್ತಕ್ಕಂಥದ್ದು ಶ್ರೀನಿವಾಸ್ ಅವ್ರ ನೇತೃತ್ವದಲ್ಲಿ.
ಯಾರು ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ ಅದು.
ಅದೇ ಅವರೇ ಕೂಡ ಇವತ್ತು ನಿಮ್ಮ ಮನೆ ಕರ್ಕೊಂಬಂದಿರ್ತಕ್ಕಂಥದ್ದು.
ಶ್ರೀನಿವಾಸು, ವೆಂಕಟೇಶು ಅವರೆಲ್ಲ ನಮ್ಮ ಮನೆಗೆ ಯಾವಾಗ ಬೇಕಾದ್ರೂ ಬರ್ತಾರೆ, ಯಾವಾಗ ಬೇಕಾದ್ರೂ ಹೋಗ್ತಾರಪ್ಪ.
ಅಲ್ಲ, ಇವತ್ತು ಅವ್ರ ಜೊತೆ ಅವರು ಬಂದಿರೋದು ಸರ್.
ವಿಶೇಷವಾಗಿ ಮುದ್ದಹನುಮೇಗೌಡರು ಬಂದಿರೋದು ಅಂತ ಹೇಳಿದ್ರೆ,
ಅಲ್ಲ, ಅದೇ ನಿಯೋಗದ ಜೊತೆ ಭೇಟಿ ಕೊಟ್ಟಿದ್ದಾರೆ ಇವತ್ತು.
ಹಳೆ ಸ್ನೇಹಿತರು ಬರೋದಕ್ಕೆ ನೀವು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೀರಾ ಅಂತ.
ನಾನು ನೋಡ್ರಿ ಯಾವತ್ತು ಜಾತಿ ಆಧಾರದ ಮೇಲೆ, ಪಕ್ಷದ ಆಧಾರದ ಮೇಲೆ ರಾಜಕೀಯ ಮಾಡಿದವನಲ್ಲ. ಎಲ್ಲ ಪಕ್ಷದಲ್ಲೂ ನನ್ನ ಸ್ನೇಹಿತರುಗಳಿದ್ದಾರೆ. ನನ್ನ ವಿಚಾರ ಬಂದಾಗ ಸ್ನೇಹಿತರು ನನಗೂ ಸಹಾಯ ಮಾಡಿದ್ದಾರೆ, ಅವ್ರ ವಿಚಾರ ಬಂದಾಗ ನಾನು ಸಹಾಯ ಮಾಡಿದ್ದೀನಿ.
ಬಂದರೆ ಸ್ವಾಗತ ಮಾಡ್ತೀರಿ ಸರ್ ಮುದ್ದಹನುಮೇಗೌಡರು Congress ಬಂದರೆ?
ಯಾರು ಬೇಕಾದ್ರೂ ಬರ್ಬೋದು. ನಾವೇನು ಮುದ್ದಹನುಮೇಗೌಡರು ಒಬ್ಬರು ವಿಶೇಷವಾಗಿ ಬರ್ಮಾಡ್ಕೊಳ್ಳೋದು, ಇನ್ನೊಬ್ಬರು ಬರಬಾರ್ದು ಅಂತಕ್ಕಂಥ ಅಭಿಪ್ರಾಯ ನಂದಲ್ಲ. Congress ಪಕ್ಷ ಇದು ಒಂದು ರೀತಿ ನಾನು ನಿನ್ನೆನೇ ಹೇಳಿದ್ದೀನಿ, ಇದು ಸಮುದ್ರ, ಇದು ಯಾರು ಬೇಕಾದ್ರೂ ಬರ್ತಾರೆ. ಇದಕ್ಕೆ ಶುದ್ಧ ಗಂಗಾ ನದಿನೂ ಬರ್ತದೆ, ಪಕ್ಕದಲ್ಲಿರ್ತಕ್ಕಂಥ ಚರಂಡಿ ನೀರು ಬಂದು ಸೇರ್ಕೊಳ್ತದೆ. ಅದು ಸಮುದ್ರ ಇದು Congress ಪಕ್ಷ.
ಸೋಮಣ್ಣವರು ಬರುವಂಥ ಚಾನ್ಸ್ ಇದೆ.
ಸೋಮಣ್ಣವರು ಬರುವಂಥ ಚಾನ್ಸಸ್ ಇದೆ ಅಂತ ನಾನು ಪತ್ರಿಕೆಗಳ ಮೂಲಕ ಓದಿದ್ದೆ. ಅವರನ್ನ ಇಲ್ಲೇ Congress ನಿಂದಲೇ ಅಭ್ಯರ್ಥಿ ಮಾಡ್ತಾರೆ ಅಂತಕ್ಕಂಥದ್ದು ಬರೆದಿದ್ರಿ. ಇವೆಲ್ಲ ಊಹಾಪೋಹಗಳು ಮತ್ತು ಇವೆಲ್ಲ ಚರ್ಚೆ ನಡೀತಾ ಇದ್ದಾವೆ. ಸೋಮಣ್ಣವ್ರು Congress ಗೆ ಬಂದು ಅವರಿಗೆ ಟಿಕೆಟ್ ಕೊಡೋದು ಅನ್ನೋದು ಚರ್ಚೆ ಇದೆ. ಇನ್ನೊಂದು ಕಡೆ ಮುದ್ದಹನುಮೇಗೌಡರು Congress ಅವರು ತಗೊಳ್ತಾರೆ ಸೀಟು ಅನ್ನೋದು ಇದೆ. ಇನ್ನೊಂದು ಕಡೆ ನಾನು ನಿಲ್ತೀನಿ ಅಂತ ಹೇಳಿದ್ದೆಲ್ಲ, ನಾಳೆ ಹೈಕಮಾಂಡ್ ನಿಲ್ಲಬೇಕು ಅಂತ ನಿಲ್ಲಲೇಬೇಕಾಗ್ತದೆ. ಹೀಗೆ ನಿಂಗಪ್ಪನವರು ಅಭ್ಯರ್ಥಿನೇ. ಅದರಿಂದ Congress ಪಕ್ಷದಲ್ಲಿ ಅಭ್ಯರ್ಥಿಗಳಾಗೋರು ಭಾಳ ಜನ ಇದ್ದಾರೆ.